ಒಂದು ನೂರು ತುಂಬಿದಂತಿರಬೇಕು ಅಂತ, ಒಂದು ನೂರು ತುಂಬಿದಂತಿರಬೇಕು. ಕ್ಷಣ ಕ್ಷಣದಲ್ಲಿಯೂ ನಿತ್ಯ ನಿತ್ಯದಲ್ಲಿಯೂ 100 ವರ್ಷ ಆಗಿಬಿಟ್ಟೆ ನನಗ, ಇನ್ನೇನ ನಂದು ಅವ ಕರೆದು ಹೋಗಕ್ ತಯಾರಲ್ಲಿ ಅನ್ನೋ ಭಾವ ಇರಬೇಕು ನಮಗೆ. ಅದನ್ನು ಬಿಟ್ಟು ನಾಳೆ ಹೆಂಗ, ನಾಡದ ಹೆಂಗ, ಅದು ಹೆಂಗ, ಇದು ಹೆಂಗ, ಇದಕ್ಕೆ ಹೇಳಿದ್ರು ಅವರು, ಲಯವಾಗಿ ಹೋದವರ ಕಂಡೆ, ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ಕಾಮ ಅಂದ್ರೆ ಏನು? ಆಸೆ. ಕಾಮ ಅಂದ್ರೆ ಏನು? ಆಸೆ. ಆಶೆಕ್ಕೆ, ಕ್ರೋಧಕ್ಕೆ, ಲೋಭಕ್ಕೆ, ಮೋಹಕ್ಕೆ, ಮದಕ್ಕೆ, ಮತ್ಸರಕ್ಕೆ, ಇವೆಲ್ಲಕ್ಕೂ ಎಲ್ಲರೂ ಏನಾಗಿ ಬಿಟ್ರು ಅಂತಂದು ಹೇಳಿದ್ರ ಲಯವಾಗಿ ಹೋದವರ ಕಂಡೆ. ಅವ ಕಾಣ್ತದನ, ಕಾಣ್ತದ. ಗವಿಸಿದ್ದೇಶ್ವರರು, ಬಸವಾದಿ ಶರಣರು, ದೊಡ್ಡ ದೊಡ್ಡ ಶಿವಯೋಗಿಗಳು, ಸಂತರು, ಮಹಂತರು, ಶರಣ. ಏನ್ರಿ ಅಜ್ಜರ, ದುಃಖ ಬಹಳ ಐತಿ ಅಂತೀರಿ ನೀವು, ದುಃಖ ಬಹಳ ಐತಿ ಅಂತೀರಿ, ಕಲ್ಲು ಮುಳ್ಳಿನ ದಾರಿಯಾಗದವೆ ಅಂತ ಹೇಳ್ತೀರಿ, ಎಲ್ಲ ಸರಿನಾ? ಆದ್ರ ಅವ್ರಿಗೆ ಕಲ್ಲು ಮುಳ್ಳು ಇತ್ತು, ಅವರು ದುಃಖ ಮಾಡ್ಲಿಲ್ಲ. ಆ ಕಲ್ಲು ಮುಳ್ಳು ದಾರಿ ಒಳಗ ಬೆಳಕನ್ನ ಇಟ್ಕೊಂಡು ಬೆಳಗುತ್ತ ಬೆಳಗುತ್ತಾ ಕಲ್ಲಿನ ಮೇಲೆ ನಿಧಾನವಾಗಿ ಕಾಲಿಟ್ಕಂತ ಎಡವಲಿಲ್ದಂಗ, ಜಾರಿ ಬೀಳಿಲ್ದಂಗ, ಮುಳ್ಳಿನ ಮೇಲೆ ಕಾಲಿಲ್ದಂಗ ನಿಧಾನವಾಗಿ ಒಳ್ಳೆ ಜಾಗವನ್ನು ಹುಡುಕಿ ಆನಂದದ ಈಗಲೂ ಅವರು ಏನಾಗಿದಾರ ಅಂತಂದು ಹೇಳಿದ್ರ ಎಲ್ಲರಲ್ಲಿಯೂ ಬಹಳಲ್ಲಿ ಬೆಳಕಾಗಿದಾರ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು, ಅದನ್ನ ಅರ್ಥ ಮಾಡ್ಕೋಬೇಕು. ನಾವೇನಾಗ್ಬಿಟ್ಟಿದ್ದೇವೆ ಅಂತಂದು ಹೇಳಿದ್ರ ನಮಗೆ ಆಸೆ, ಆಸೆಗೆ ಬೆನ್ನ ಹತ್ತಿ ನಾವ್ ಏನ್ ಮಾಡ್ಬಿಟ್ಟಿದ್ದೇವೆ ಅಂತಂದು ಹೇಳಿದ್ರ ಕಲ್ಲಿನ ಮೇಲೆ ಕಾಲಿಟ್ಟು ಜಾರಿ ಬೀಳ್ತೇವೆ, ಮುಳ್ಳಿನ ಮೇಲೆ ಕಾಲಿಟ್ಟು ನೋವನ್ನು ಅನುಭವಿಸ್ತಾ ಇದ್ದೇವೆ. ಆ ಬೆಳಕಿಲ್ಲ, ಅದು ಏನಾಗೈತಿ ಅಂದ್ರ ಕತ್ತಲದೊಳಗೆ ಕುಂತೇವೆ. ಎಂತ ಕತ್ತಲ ಅಂತಂದ್ ಹೇಳಿದ್ರ ಅಂಧಕಾರ, ಅಂಧಕಾರ. ಇದು ಊಟ ನಂದ ಅನ್ನೋ ಒಂದು ಅಂಧಕಾರ, ಇದೆಲ್ಲ ನಂದ ಅನ್ನೋ ಒಂದು ಅಂಧಕಾರ, ಈ ದೇಹ ನಂದು ಅನ್ನೋ ಅಂಧಕಾರ, ನಾ ಗಳಿಸಿರ್ತಕ್ಕಂಥ ಸಂಪತ್ತು ನಂದು ಅನ್ನೋ ಅಂಧಕಾರ. ಈ ಅಂಧಕಾರದೊಳಗೆ ಕುಂತದಕ್ಕ ನಮಗೇನಾಗೈತಿ ಅಂತಂದ್ ಹೇಳಿದ್ರ ಶಾಂತಿ ಸಿಗದಂಗಾಗೈತಿ, ನೆಮ್ಮದಿ ಸಿಗದಂಗಾಗೈತಿ. ಇದು ಏನಾದ್ರೂ ಒಂದ್ ಸ್ವಲ್ಪ ನಮಗೆ ಸಿಗ್ತೈತಿ ಅಂತಂದ್ ಹೇಳಿದ್ರ ನಮ್ಮ ಹಿರಿಶಾಂತವೀರ ಅಜ್ಜೋರು ಅಜ್ಜನ ಹೆಸರಲ್ಲೇ ಒಳ್ಳೆ ಚೆನ್ನಾಗಿರ್ತಕ್ಕಂಥ ಎಲ್ಲರನ್ನು ಕೂಡಿಸಿ, ಗುರುಗಳನ್ನು ಕೂಡಿಸಿ ಆಶೀರ್ವಚನ ದಯಪಾಲಿಸುವುದ್ರ ಜೊತೆಗೆ ಜಾತ್ರಾ ಮಹೋತ್ಸವ ಮಾಡಕತ್ತಿದಾರ, ಭಕ್ತ ಹಿತ ಚಿಂತನಾ ಗೋಷ್ಠಿ ಮಾಡಕತ್ತಿದಾರ. ಅದ್ರೊಳಗೆ ಒಂದ್ ಸ್ವಲ್ಪ ಹೊತ್ತು ಬಂದು ಕುತ್ಕೊಂಡೆ ಅಂತ ಹೇಳಿದ್ರ ನಮಗೆ ಏನಾದ್ರೂ ಒಂದ್ ಸ್ವಲ್ಪ ಅದನ್ನು ಮರ್ಲಿಕ್ಕೆ ಅನುಕೂಲ ಆಗ್ತತಿ, ಒಳಗಿರ್ತಕ್ಕಂಥ ಜ್ಞಾನವನ್ನು ತಿಳ್ಕೊಳ್ಳಕ್ ಅನುಕೂಲ ಆಗ್ತತಿ. ಅದನ್ನ ಅರ್ಥ ಮಾಡ್ತೀವಿ. ಮನೆಯೊಳಗ ಇರ್ಲಿ ನಾಳೆಗೆ ಬೇಕು ಅಂತಂದ ಹೇಳಿ ಪೇಟೆಗೆ ಹೋಗಿ ಬಂಗಾರ ಸಮಾನ ಬೆಳ್ಳಿ ಸಮಾನ ತರ್ತೇವೆ.
ಬೆಳ್ಳಿ ಸೊಗನ ತಗೊಂಡ್ಬರ್ತೀರಿ, ಪ್ಲೇಟ್ ತಗೊಂಡ್ಬರ್ತೀರಿ, ಲೋಟ ತಗೊಂಡ್ಬರ್ತೀರಿ, ಚಮಚ ತಗೊಂಡ್ಬರ್ತೀರಿ, ಮನೆಗೆ ತಂದು ಲಾಕರಿನ ತಿರುಗಿ ಒಳಗೆ ಇಡ್ತೀರಿ. ಒಂದ್ ದಿವ್ಸನೂ ಅದ್ರಾಗ ನೀರ್ ಕೊಡ್ಲಿಲ್ಲ ಆ ಲೋಟದೊಳಗ, ಒಂದ್ ದಿವ್ಸನೂ ಆ ಪ್ಲೇಟ್ನೊಳಗೆ ಊಟ ಮಾಡ್ಲಿಲ್ಲ. ಅಕಸ್ಮಾತ್ ಆಗಿ ನಿಮ್ಮನ್ನ ಕೇಳಿದಂದ್ರ ನಾಳೆ ಗುರುಗಳು ಪೂಜಾಕ್ ಬಂದ್ರೆ ಬೇಕಾಕತಿ ಅಂತ ಹೇಳಿದ್ರಿ, ಇಲ್ಲ ನಾಳೆ ಬೀಗರು ಬಂದ್ರೆ ಬೇಕಾಕತಿ ಅಂತ ಹೇಳಿದ್ರಿ, ಹೌದಲ್ರಿ? ಬೀಗರು ಬಂದ್ರೆ ಬೇಕಾಕತಿ ಅಂತ ಹೇಳಿದ್ರಿ. ಆದ್ರ ನೀವ ರೊಕ್ಕ ಕೊಟ್ಟು ತಗೊಂಡ್ ಬಂದಿರಿ, ನೀವು ಒಂದ್ ದಿವ್ಸನೂ ಉಣ್ಲಿಲ್ಲ, ಒಳಗೆ ಇಟ್ರಿ. ಅದನ್ನ ತಗೊಂಬಂದ ಕಾರಣ ಏನ್ ಬೇಕಲ್ಲ, ನೀವು ಸುಖ ಪಡೋದ ಬಿಟ್ಟು ಮತ್ತೆ ಯಾರಿಗೆ ಸುಖ ಕೊಡ್ತೀರಿ ನೀವು? ಹೇಳ್ರಿ ಸ್ವಲ್ಪ. ಇದು ಆತ್ಮಾವಲೋಕನ, ಇದು ಆತ್ಮಾವಲೋಕನ, ಇದು ಮತ್ತೆ ಬೇರೆ ಏನಲ್ಲ. ಭಕ್ತ ಹಿತ ಚಿಂತನಾಗೋಷ್ಠಿ ಅಂತಂದ ಹೇಳಿದ್ರ ನಾವು ಮಾಡೋದು ಸತ್ಯ ಐತೇನೋ, ನಾವು ಮಾಡ್ತಕ್ಕಂಥ ಹೋಗ್ತಕ್ಕಂಥ ದಾರಿ ಸತ್ಯ ಐತೇನೋ, ನಾವು ಗಳಿಸ್ತಕ್ಕಂಥ ವ್ಯವಸ್ಥೆ ಸತ್ಯ ಐತೇನೋ. ಸರಿ, ನೀವೆಲ್ಲ ಗಳಿಸ್ತೀರಿ, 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 ಮುಪ್ಪು ಬರ್ತೈತಿ, ನಾಳೆ ಮಗನ್ ಲಗ್ನ ಮಾಡ್ತೀರಿ, ಸೊಸಿ ಬರ್ತಾಳ, ಅಕ್ಕಿ ಕೈಯ ಕೀಲಿ ಕೊಡ್ತೀರಿ, ಅಥವಾ ಕೀಲಿ ಕಸಗಂತಾಳ, ಅವಾಗ ನೀವೇನಾಗ್ತೀರಿ? ಗಳಿಸಿಟ್ಟಿದ್ದೇನಾಯ್ತು? ಉಣ್ಲಿಲ್ಲ, ತಿನ್ಲಿಲ್ಲ, ಎಲ್ಲಾ ರೀತಿಯಿಂದ ತಂದು ಕೊಟ್ಟೆ, ಮಗಳು ಸೊಸಿ ಬಂದ್ಲು, ಮಗನ ಹೆಂಡತಿ ಸೊಸಿ ಬಂದ್ಲು, ಆದ್ರ ನಮಗೇನು ಸಿಗಲಿಲ್ಲಲ್ಲ, ನನಗೇನು ಕೊಡ್ಲಿಲ್ಲಲ್ಲ. ಈ ಭಾವ ಇದನ್ನ ಅರಿವು ಮಾಡಿಕೊಡ್ತಕ್ಕಂಥದ್ದು ಏನೈತಲ್ಲ, ಇದು ಆತ್ಮಾವಲೋಕನ, ಇದೇ ಭಕ್ತ ಹಿತ ಚಿಂತನ. ಮುಂದೆ ಹೇಳ್ತಾರ ಅವರು, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ತಮಂದ ಅಂದ್ರೆ ಏನು? ಕತ್ತಲು, ಕತ್ತಲು ತುಂಬಿಕೊಂಡತೆ. ಹೆಂಗ ಅಂತಂದ್ ಹೇಳಿದ್ರ ಹೇಳ್ತಾರ, ಜನಿಸಿ ತೋರ್ಪ ಜಗವಿದೆಲ್ಲ ಕನಸಿನಂತೆ ಕೆಡುವುದೆಂದು ಮನದೊಳರಿತು ಜನಿಸಿ ಕೆಡದ ಚಿನ್ಮಯಾತ್ಮ ಯತಿಗದೇನು ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ. ನಾವೆಲ್ಲರೂ ಕನಸು ಕಾಣಕತ್ತೀವಿ. ಇದೆಲ್ಲ ಹುಟ್ಟಿ ಬಂದವೆಲ್ಲ ಕನಸುದು, ಜನಿಸಿ ತೋರ್ಪದು. ಇದು ಜನಿಸಿ ಬಂದಿದೆ, ಇದು ಒಂಥರ ಕನಸು. ಒಳ್ಳೆ ಸುಂದರವಾಗಿರ್ತಕ್ಕಂಥದ್ದು ಬಾಲ್ಯ ಕಳೆದಿವೆ, ಕನಸು. ಒಳ್ಳೆ ನಮಗೆ ಗೊತ್ತಾಗಲ್ನಾಗ ಯೌವನ ಬಂತು, ಕನಸು. ಯೌವನದೊಳಗೆ ಒಂದು ಹುಡುಗಿ, ಒಂದು ಹುಡುಗ ಹುಡುಗಿಗೆ, ಹುಡುಗಗ ಒಂದು ಹುಡುಗ, ಹುಡುಗಗ ಒಂದು ಹುಡುಗಿ ಸಿಕ್ಕರು, ಅರೆ ಮದುವೆ ಆಯ್ತು, ನಾಲ್ಕು ಮಂದಿ ಮಕ್ಕಳು ಮಾಡಿದ್ವಿ, ಕನಸು. ಮುಂದೆ ಮುಪ್ಪು ಬಂತು, ಕನಸು. ಒಂದೇ ಸತ್ತು ಹೋಗ್ಬಿಟ್ವಿ, ಕನಸು. ಏನ್ ಕನಸು? ಅದಕ್ಕ ಒಬ್ಬ ಕವಿ ಬಹಳ ಚಂದ ಹೇಳ್ತಾನೆ, ಏನಂತ? ತಿರುಕನೋರ್ವನೋರ್ವ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸು ಕಂಡನಂತೆ. ಪುರದ ರಾಜ ಸತ್ತ, ನನಗೆ ವರಕುಮಾರರಿಲ್ಲದಿರಲು ಕರಿಯ ಕೈಗೆ ಕುಸುಮ ಮಾಲೆ ಕೊಟ್ಟ ಪುರದೊಳು. ನಡೆದು ಯಾರ ಕೊರಳಿನಲ್ಲಿ ತೊಡಗಿಸುವುದು ಕಂಡು ತಿರುಕ ಒಡೆಯರನ್ನು ಮಾಡುತ್ತೇವೆಂದು ಬಿಟ್ಟರಲ್ಲಿಗೆ ಅಂತ ಒಂದು ಹಾಡು. ಏನಾಗಿತ್ತು ಅಂತಂದು ಹೇಳಿದ್ರೆ, ಒಬ್ಬ ತಿರುಕ ಒಂದು ಊರಿಗೆ ಬಂದ, ಅಲ್ಲೆಲ್ಲ ಅಡ್ಡಾಡಿದ, ಮನೆ ಮನೆ ಭಿಕ್ಷೆ ಬೇಡ್ಕೊಂಡ, ಯಾರೋ ಒಬ್ರು ಕೊಟ್ರು, ಒಬ್ರು ಕೊಡ್ಲಿಲ್ಲ, ಏನೋ ಒಂದು ಅರ್ಧ ರೊಟ್ಟಿ ಗಿರ್ಧ ರೊಟ್ಟಿ ಇಸ್ಕೊಂಡ.
ಮೈಯೆಲ್ಲ ಹತ್ತು ಬಟ್ಟೆ ಐತಿ. ತಿರುಕ ಮೂಲ್ಯಾಗ ಮಕ್ಕಂಡ, ಮಳೆ ನಿಂತ್ಕೊಂಡಿತ್ತು, ಬೆಳಗಿನ ಜಾವ ನಿದ್ದತ್ತವನಿಗೆ. ಆದ್ರ ಕನಸು ಕಾಣಕತ್ತಿದ್ದ. ಏನ್ ಕನಸು ಅಂತಂದು ಹೇಳಿದ್ರ, ಅವನ ಕನಸಿನೊಳಗ ಆ ಪ್ರಾಂತವನ್ನ ಆಳ್ತಕ್ಕಂತ, ರಾಜ್ಯವನ್ನ ಆಳ್ತಕ್ಕಂತ ರಾಜ ಸತ್ ಬಿಟ್ಟದ್ದು. ರಾಜ ಸತ್ತದ್ದ ಅವನ ಕನಸಿನೊಳಗ. ಮತ್ತೆ ಸರಿ ಕರೆಗಂದ್ರ ಅಲ್ಲ, ಅವನ ಕನಸು. ರಾಜ ಸತ್ತದ್ದ ಇವನಿಗೆ ಕನಸು ಬಿದ್ದತ್ತು. ರಾಜನಿಗೆ ಮಕ್ಕಳಾಗಿದ್ದಲ್ಲ, ರಾಜನಿಗೆ ಮಕ್ಕಳಾಗಿದ್ದಲ್ಲ. ರಾಜ ಸತ್ತ ಅಂತಂದು ಹೇಳಿ ಎಲ್ಲರೂ ಹಿರಿಯರು ಕೂಡಿ ನಿಂತಾರೆ. ಎಲ್ಲರೂ ಕೂಡಿ ಒಂದು ನಿರ್ಧಾರಕ್ಕೆ ಬಂದ್ರು. ಏನಂತ? ಮುಂದೆ ಮತ್ತೆ ಒಡೆಯರನ್ನು ಮಾಡ್ಬೇಕಲ್ಲಪ್ಪ, ರಾಜ್ಯಕ್ಕೆ ಒಬ್ರು ಯಾರೋ ರಾಜ ಬೇಕಲ್ಲ, ನಮ್ಮ ರಾಜ ಹೋದ್ಮೇಲೆ ನಡೆಸ್ಕೊಂಡು ಹೋಗೋರು ಯಾರು ಬೇಕು ಅಂತಂದೇಳಿ ಒಬ್ರಿಗೊಬ್ರು ಮಾತಾಡಿದ್ರು. ಮಂತ್ರಿ ಮಗ ಅದಾನ, ಅವ್ರ ಮಗ ಅದಾನ, ಇವ್ರ ಮಗ ಅಂತ ಒಬ್ರಿಗೊಬ್ರು ವಾದ ನಡೀತು. ಅದು ಯಾವ್ದು ಬೇಡ, ಪಟ್ಟದಾನೆ ಐತಿ, ಪಟ್ಟದಾನೆ ಕೈಯಾಗ ಮಾಲಿ ಕೊಡೋಣ. ಆ ಪಟ್ಟದಾನಿ ಹೋಗಿ ಯಾರು ಕೊಳ್ಳ ಮಾಲಿ ಹಾಕ್ತತೆ ಅವ್ರನ್ನ ನಾವು ರಾಜನ ಮಾಡೋಣ ಅಂತಂದು ಹೇಳಿ ನಿರ್ಧಾರ ತಗೊಂಡು ಪಟ್ಟದಾನಿ ಕೈಯಾಗ ಮಾಲಿ ಕೊಟ್ಟರು. ಆ ಮಾಲಿ ಹಿಡ್ಕೊಂಡು ಸೀದಾ ಪಟ್ಟದಾನಿ ಎಲ್ಲಿ ಬಂತು ಅಂತಂದು ಹೇಳಿದ್ರ, ಇವ ಏನು ಮಲಗಿದ್ನಲ್ಲ ಗುಡಿ ಧರ್ಮಛತ್ರದಾಗ, ಇವನ ಹತ್ರ ಬರ್ಬೇಕ ಸೀದಾ ಅವನ ಕನಸಿನಾಗ. ಸೀದಾ ಇಲ್ಲಿಗೆ ಬಂತ್ರಿ ಮಾಲಿ ತಗೊಂಡದು. ಬಂದು ಇವನು ಕೊಳ್ಳಾಗ ಹಾಕ್ತ, ಇವನ್ ಕೊಳ್ಳಾಗ ಹಾಕ್ತ. ಇವನ್ನ ಆನೆ ಮೇಲೆ ಕುಂದ್ರಿಸಿ ಮೆರವಣಿಗೆ ಮಾಡ್ಕೊಂಡು ತಗೊಂಡು ಹೋದ್ರು ಅರಮನೆಗೆ. ಅರಮನೆ ಕರ್ಕೊಂಡೋಗಿ ಇವನ್ನೆಲ್ಲ ಚೆನ್ನಾಗಿ ಎಣ್ಣೆ ಸೋಪು ಗೀಪು ಹಚ್ಚಿ ಎಲ್ಲಾ ರೀತಿಯಿಂದ ಸ್ವಚ್ಛ ಮಾಡಿದ್ರು. ಸ್ವಚ್ಛ ಮಾಡಿ ತಯಾರು ಮಾಡಿ ಸಿಂಹಾಸನ ಮೇಲೆ ಬಂದು ಕುಂದಿರಿಸಿದ್ರು. ಒಳ್ಳೆ ಚಲೋ ಹುಡುಗಿ ಲಗ್ನ ಮಾಡಿದ್ರು. ಬಹಳ.